ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ 34. ಭದ್ರಸೇನ ಮಹಾರಾಜನು ತನ್ನ ಮಗ ಹಾಗೂ ಮಂತ್ರಿಯ ಮಗನ ಪೂರ್ವಜನ್ಮ ವೃತ್ತಾಂತವನ್ನು ಪರಾಶರರಿಂದ ತಿಳಿದುಕೊಂಡ ನಂತರ ಪರಾಶರರನ್ನು ಕುರಿತು, ಸ್ವಾಮಿ, ನೀವು ಎಲ್ಲವನ್ನೂ ಬಲ್ಲವರು, ಭೂತ ಭವಿಷ್ಯ ವರ್ತಮಾನಗಳನ್ನು ತಿಳಿದಿರುವ ಮಹಾಮಹಿಮರಾದ ನೀವು ನನ್ನ ಮಗನ ಭವಿಷ್ಯವನ್ನು ತಿಳಿಸಿರಿ ಎಂದು ಕೇಳಿದನು. ಆಗ ಅವರು, ಹೇ ರಾಜನೇ, ನಿನ್ನ ಮಗನ ಆಯುಷ್ಯವು ಇನ್ನು 7 ದಿನಗಳು ಮಾತ್ರ. 8ನೆಯ ದಿನವೇ ಅವನು ಮೃತ್ಯುವಿಗೆ ದವಡೆಗೆ ಸಿಲುಕುವನು ಎಂದು ಹೇಳಿದರು. ರಾಜನ ದುಃಖವನ್ನು ಕಂಡು ಪರಾಶರರು, ರಾಜನೇ, ದುಃಖಿಸಿ ಪ್ರಯೋಜನವೇನು? ನೀನು ಶಿವನ ನಾಮಸ್ಮರಣೆ ಮಾಡು. ಶಂಕರನ ಕೃಪೆಯಿಂದ ನಿನ್ನ ಮಗನ ಅಪಮೃತ್ಯುವು ದೂರವಾಗುವ ಸಾಧ್ಯತೆಗಳಿವೆ ಎಂದು ನುಡಿದರು. ರಾಜನಿಗೆ ಆಶ್ಚರ್ಯವಾಯಿತು. ಸ್ವಾಮಿ, ಶಿವನ ನಾಮಸ್ಮರಣೆಯಿಂದ ಅಪಮೃತ್ಯು ನಿವಾರಣೆಯಾಗುವುದೇ? ದಯಮಾಡಿ ವಿವರವಾಗಿ ನನಗೆ ತಿಳಿಸಿರಿ ಎಂದು ಪ್ರಾರ್ಥಿಸಿದನು. ಆಗ ಪರಾಶರರು ರುದ್ರಾಧ್ಯಾಯದ ಮಹಿಮೆಯನ್ನು ರಾಜನಿಗೆ ವಿವರಿಸಿ ಹೇಳಿದರು. ಬ್ರಹ್ಮದೇವನು ವಿಷ್ಣುವಿನ ನಾಭಿ ಕಮಲದಿಂದ ಹೊರಬಂದವನು. ಜಗತ್ತನ್ನು ಸೃಷ್ಟಿಸಿ ಚತುರ್ವೇದ ಉಪನಿಷತ್ತುಗಳನ್ನು ಉಚ್ಚಾರ ಮಾಡಿದನು. ಉಪನಿಷತ್ತುಗಳಲ್ಲಿ ಯಜುರ್ವೇದದಲ್ಲಿ ಬರುವ ರುದ್ರಾಧ್ಯಾಯವನ್ನು ಮಾತ್ರ ಬ್ರಹ್ಮನು ತನ್ನಲ್ಲಿಟ್ಟುಕೊಂಡು ನಂತರ ಅದನ್ನು ದೇವರ್ಷಿ ಮರೀಚ, ಅತ್ರಿ ಮುಂತಾದವರಿಗೆ ಬೋಧಿಸಿದನು. ಪರಿಣಾಮವಾಗಿ ಆ ದೇವರ್ಷಿಗಳ ಶಿಷ್ಯ ಪರಂಪರೆಯ ಮೂಲಕ ಅದು ಭೂಮಿಯಲ್ಲಿ ಹರಡಿತು. ಭೂಲೋಕದಲ್ಲಿ ಜನರು ರುದ್ರಾಧ್ಯಾಯದ ಮಹಿಮೆಯಿಂದ ಮಹಾಪಾತಕಗಳಿಂದಲೂ ವಿಮುಕ್ತಿ ಪಡೆದು ಧನ್ಯರಾದರು. ಹೀಗಾಗಿ ರುದ್ರಾಧ್ಯಾಯ ಸಂಪನ್ನರಾದ ಜನರು ಶಿವಲೋಕ ಹೊಂದಿದವರಾಗಿ ಯಮಲೋಕವು ಖಾಲಿಯಾಯಿತು. ಯಮದೇವನು ದೂತರನ್ನು ಕರೆದು, ದೂತರೇ, ನೀವು ಉಪಪಾತಕಗಳೊಡನೆ ಭೂಲೋಕಕ್ಕೆ ಹೋಗಿರಿ. ಅಲ್ಲಿನ ಜನರಲ್ಲಿ ಪಾಪ ಮಾರ್ಗವನ್ನು ಬಿತ್ತಿರಿ. ಆಗ ಪಾಪಕಾರ್ಯ ಮಾಡಿದ ಜನರು ನರಕಕ್ಕೆ ಬರುವಂತೆ ಆಗುವುದು ಎಂದು ಹೇಳಿ ದೂತರನ್ನು ಆಶೀರ್ವದಿಸಿ ಕಳುಹಿಸಿಕೊಟ್ಟನು.
ಯಮದೂತರು ಉಪಪಾತಕಗಳೊಡನೆ ಭೂಲೋಕಕ್ಕೆ ಬಂದರು. ಭೂಲೋಕದಲ್ಲಿ ಎಲ್ಲೆಡೆ ರುದ್ರಹೋಮ, ರುದ್ರಾಭಿಷೇಕಗಳು, ಹೀಗೆ ರುದ್ರಾನುಷ್ಠಾನವೇ ತುಂಬಿ ಹೋಗಿದ್ದವು. ಇದರಿಂದಾಗಿ ಭಯಗೊಂಡ ಪಾತಕ ಪುರುಷರು ಯಮಲೋಕಕ್ಕೆ ಓಡಿದರು. ಯಮನನ್ನು ಕುರಿತು, ದೇವ, ಭೂಲೋಕದ ತಂಟೆ ನಮಗೆ ಬೇಡ. ಏಕೆಂದರೆ ಭೂಲೋಕದಲ್ಲಿ ನಡೆಯುತ್ತಿರುವ ರುದ್ರಾಧ್ಯಯನ ಅನುಷ್ಠಾನಗಳು ನಮ್ಮನ್ನು ಹತ್ತಿರವೂ ಸೇರಿಸುತ್ತಿಲ್ಲ. ಅವು ನಮ್ಮನ್ನು ಸುಡುತ್ತವೆ. ಅವೇ ನಮಗೆ ವಿಷವಾಗಿ ಪರಿಣಮಿಸಿದೆ ಎಂದು ಹೇಳಿದಾಗ ಯಮನು ಚಿಂತೆಗೊಳಗಾದನು. ಯಮನು ಬ್ರಹ್ಮದೇವನನ್ನು ಕುರಿತು, ಹೇ ಬ್ರಹ್ಮದೇವ, ಭೂಲೋಕದಲ್ಲಿ ನಡೆಯುತ್ತಿರುವ ಅನುಷ್ಠಾನದಿಂದಾಗಿ ಜನರು ಪುಣ್ಯ ಸಂಪಾದನೆ ಮಾಡಿ ಪಾಪಿಷ್ಠರು ಇಲ್ಲದಂತಾಗಿ ನರಕವು ಖಾಲಿಯಾಗಿದೆ. ನಮ್ಮ ಲೋಕದ ಗತಿಯೇನು ಎಂದು ಕೇಳಿದನು. ಬ್ರಹ್ಮದೇವನು, ಹೇ ಯಮರಾಜ, ಭೂಲೋಕದಲ್ಲಿ ರುದ್ರಾನುಷ್ಠಾನವನ್ನು ಮಾಡುವ ಅನೇಕ ಜನ ಇದ್ದಾರೆ. ಆದರೆ ಇವರಲ್ಲಿ ಎಷ್ಟು ಜನರು ಸತ್ಯವಂತರು ಎಂಬುದು ಮಾತ್ರ ನಾವು ತಿಳಿಯಬೇಕು. ಅಪವಿತ್ರರು, ಡಾಂಬಿಕರು, ಅಹಂಕಾರಿಗಳು ಆದ ಜನರನ್ನು ನೀನು ದಂಡಿಸಬಹುದು ಎಂದು ಹೇಳಿದನು. ಅಲ್ಲದೆ ಸತ್ಕರ್ಮಾನುಷ್ಠಾನ ಮಾಡಿದವರನ್ನು, ಪರಮ ಶಿವಭಕ್ತರನ್ನು ಬಿಟ್ಟು ಬೇರೆಯವರನ್ನು ನಿನ್ನ ಲೋಕಕ್ಕೆ ಕರೆಸಿಕೊಳ್ಳುವುದು ಸರಿ ಎಂದು ಬ್ರಹ್ಮದೇವನು ಯಮರಾಜನಿಗೆ ಹೇಳಿದನು. ಬ್ರಹ್ಮದೇವನ ಮಾತಿನಿಂದ ಸಂತುಷ್ಟನಾದ ಯಮರಾಜನು ತನ್ನ ಲೋಕಕ್ಕೆ ಹಿಂದಿರುಗಿದನು. ಪರಾಶರರು ಭದ್ರಸೇನ ರಾಜನಿಗೆ ರುದ್ರಾಧ್ಯಯನದ ರುದ್ರ ಜಪದ ಬಗ್ಗೆ ಹೇಳಿ, ರಾಜನೇ, ನಿನ್ನ ಮಗನು ಅಪಮೃತ್ಯುವಿನಿಂದ ಪಾರಾಗಬೇಕೆಂದು ನೀನು ಇಚ್ಛಿಸಿದಲ್ಲಿ ಭಗವಾನ್ ಶಂಕರನಿಗೆ 10,000 ರುದ್ರಾಭಿಷೇಕವನ್ನು ಮಾಡಿಸು ಎಂದು ಸಲಹೆ ನೀಡಿದರು. ಸಪ್ತಾಹ ಪರ್ಯಂತ ರುದ್ರಾಭಿಷೇಕವು ನಿರ್ವಿಘ್ನವಾಗಿ ನಡೆದಿರಲು 8ನೆಯ ದಿನವೇ ಭದ್ರಸೇನ ರಾಜನ ಪುತ್ರನು ಮೃತನಾದನು. ಆ ಕೂಡಲೇ ಪರಾಶರರು ಮೃತನಾದ ರಾಜಪುತ್ರನ ಮೇಲೆ ತೀರ್ಥವನ್ನು ಪ್ರೋಕ್ಷಿಸಿದರು. ಆಗ ಅದ್ಭುತವೊಂದು ನಡೆಯಿತು. ರಾಜಪುತ್ರನ ಪ್ರಾಣವನ್ನು ಸೆಳೆದೊಯ್ಯಲು ಬಂದಿದ್ದ ಯಮದೂತರ ಮುಂದೆ ಶಿವ ಮತ್ತು ಅವನ ದೂತರು ಬಂದು ರಾಜಪುತ್ರನ ಜೀವರಕ್ಷಣೆಗಾಗಿ ನಿಂತರು. ಇದರಿಂದ ಹೆದರಿದ ಯಮದೂತರು ಅಲ್ಲಿಂದ ಪರಾರಿಯಾದರು. ಇದನ್ನು ಕಂಡ ಭದ್ರಸೇನನಿಗೆ ಅತ್ಯಂತ ಸಂತೋಷವಾಯಿತು. ರಾಜನು ಪರಾಶರರ ನೇತೃತ್ವದಲ್ಲಿ ಬ್ರಾಹ್ಮಣ ಪೂಜೆಯನ್ನು ಮಾಡಿ ಸಂತರ್ಪಣೆಯನ್ನು ಮಾಡಿಸಿದನು. ಇದೇ ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಆಗಮಿಸಿದರು. ರಾಜನು ನಾರದನನ್ನು ಆದರದಿಂದ ಆಹ್ವಾನಿಸಿ ಸತ್ಕರಿಸಿದನು. ನಂತರ ನಾರದರನ್ನು ಕುರಿತು, ಪೂಜ್ಯರೇ, ವಿಶೇಷ ವಾರ್ತೆ ಏನಾದರೂ ಇದೆಯೇ ಎಂದು ಕೇಳಿದಾಗ ನಾರದರು, ರಾಜನ್, ನಾನು ಶಿವಶಂಕರನ ದರ್ಶನಾರ್ಥವಾಗಿ ಕೈಲಾಸಗಿರಿಗೆ ಹೋಗಿದ್ದೆನು. ದಾರಿಯಲ್ಲಿ ನಿನ್ನ ಮಗನ ವಿಷಯವಾಗಿ ಯಮದೂತರಿಗೂ ಶಿವದೂತರಿಗೂ ನಡುವೆ ಯುದ್ಧವೇ ಆಯಿತು.
ಆದರೆ ಯಮದೂತರು ಸೋತು ಓಡಿದರು. ಸೋತ ಯಮದೂತರು ಯಮನಲ್ಲಿ ಹೋಗಿ ನಡೆದ ವಿಷಯವನ್ನೆಲ್ಲ ಅರುಹಿದರು. ಕೋಪಗೊಂಡ ಯಮನು ಶಿವಗಣಗಳಿಗೆ ಅಧಿಪತಿಯಾದ ವೀರಭದ್ರನಲ್ಲಿಗೆ ಹೋಗಿ ತನ್ನ ದೂತರಿಗಾದ ಅವಸ್ಥೆಯನ್ನು ತಿಳಿಸಿದನು. ವೀರಭದ್ರನು, ಯಮರಾಜ, ಆ ರಾಜಪುತ್ರನ ಆಯುಷ್ಯವು ಇನ್ನೂ ಮುಗುದಿಲ್ಲ. ಹಾಗಿರುವಾಗ ನಿನ್ನ ದೂತರು ಅವನನ್ನು ಸೆಳೆದು ತರುವುದು ನ್ಯಾಯಸಮ್ಮತವೇ ಎಂದು ಕೇಳಿದರು. ಆಗ ಯಮರಾಜನು ಚಿತ್ರಗುಪ್ತನನ್ನು ಕರೆದು ರಾಜಪುತ್ರನ ಆಯುಷ್ಯವೆಷ್ಟೆಂದು ಕೇಳಿದನು. ಆಗ ಚಿತ್ರಗುಪ್ತನು, ಆ ರಾಜಪುತ್ರನ ಆಯುಷ್ಯು 12 ವರ್ಷಗಳು ಮಾತ್ರ ಇತ್ತು. ಆದರೆ 10,000 ರುದ್ರಾಭಿಷೇಕವನ್ನು ಮಾಡಿಸಿದ್ದರಿಂದ ಆತನಿಗೀಗ 10,001 ವರ್ಷದಷ್ಟು ಆಯುಷ್ಯಿದೆ ಎಂದು ಲೆಕ್ಕವನ್ನು ನೀಡಿದಾಗ ಯಮರಾಜನು ನಿರುತ್ತರನಾದನು. ಹೀಗೆ ರುದ್ರಾಧ್ಯಾಯದ ಮಹತ್ವವನ್ನು ಶ್ರೀ ಗುರುಗಳು ದತ್ತ ದಂಪತಿಗಳಿಗೆ ವಿವರಿಸಿ ಹೇಳಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 34ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.